Hello friends, good morning. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾ ಅನ್ಕೊಂಡೇನಿ. ನಾನು ಭಾರಿ ಅದೀನಿ ನೋಡ್ರಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ, ಕಲ್ಬರ್ಗಿ ಬಡಗಿ. Welcome back to Kalaburagi princess Miss Reshma YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್, <laughs> ಇನ್ನು ಯಾರ್ಯಾರಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಆ ವಿಷಯ ಏನಂದ್ರೆ, ಇವತ್ತು ಊರಿಗೆ ಹೋಗ್ಲತ್ತೀನಿ. ಊರಿಗೆ ಹೋಗಕತ್ತೀನಿ, ಬಕ್ಕಳು ಖುಷಿ ಆಗಕತ್ತೈತಿ. ಡ್ಯೂಟಿ ಮುಗಿಸ್ಕೊಂಡು ಹೋಗ್ಲತ್ತೀನಿ. ಸೊ ಹಂಗಾಗಿ ಆಲ್ರೆಡಿ ಲಗೇಜ್ ಪ್ಯಾಕ್ ಮಾಡ್ಕೊಂಡೆ. ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಆಗಿಬಿಟ್ಟಿತ್ತು, ಏನೋ ಕಳ್ದೋಗ್ಬಿಟ್ಟಿತ್ತು, ಹುಡುಕಕ್ಕೆ ಇಷ್ಟೊತ್ತಾಯ್ತು ನನಗೆ. ಸೊ ಅದಕ್ಕೆ ಅದೇ ಟೆನ್ಷನ್ದಾಗ ವೀಡಿಯೋ ಮಾಡಲಿಲ್ಲ ನಾನು ಪ್ಯಾಕಿಂಗ್ ಮಾಡೋ ಟೈಮಿಗೆ. ಸೊ ಇವಾಗ ವೀಡಿಯೋನ ಮಾಡ್ಲತ್ತೀನಿ ಆ್ಯಂಡ್ ಕಂಟಿನ್ಯೂ ಮಾಡ್ತೀನಿ ನನ್ನ ವ್ಲಾಗ್ನ. ಹೀಗೆ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಕಮೆಂಟ್, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೊಂದೇನಪ್ಪ ಅಂದ್ರೆ, ವಿಶೇಷ ಏನಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಊರಂದ್ರೆ ಬಲು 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 ಕುಸ್ಸು ನೋಡ್ರಿ ನನಗಾರ, ಬಕ್ಕುಳು ಬಕ್ಕುಳು. ನಾಳೆಗೆ ನಮ್ಮ ಅಕ್ಕ ಅವ್ರ ಮನೇಲಿ ಫಂಕ್ಷನ್ ಐತಿ. ಸೊ ಹಾಗಾಗಿ ನಾನು ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಗೇಸಿಂದ ಈವ್ನಿಂಗ್ ಅಷ್ಟೊತ್ತಿಗೆ ಹೋಗ್ಬೇಕು. ನಾಳೆ ನಾಡಿದ್ದು 2 ಡೇಸ್ छुट्टी मनाएंगे, छुट्टी मनाएंगे. ಅವು ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮ ಹುಡುಗಿಯರು, ನಮ್ಮ ಅಕ್ಕ, ನಮ್ಮ ಮಕ್ಕಳ ಅವ್ರ ಹಾಸ್ಟೆಲ್ದಾಗ ಇರ್ತಾರಲ್ಲ, ಅವ್ರೂ ಬಂದಾರ. ಸೊ ಅವ್ರು ಕೂಡ ಅವ್ಕೆ ಜರ ಚಾವ್ ಮ್ಯಾವ್ ಚಾವ್ ಮಾವ್ ಮಾಡ್ಕೊತ, ಅವ್ಕೆ ಸತಾಸ್ಕೊಂತ ಟೈಮ್ ಪಾಸ್ ಮಾಡ್ತೀನಿ. ಗಾಯ್ಸ್, ನಾ ಜಸ್ಟಿಗೆ ಡ್ಯೂಟಿ ಮುಗಿಸಿ 4:30 ಆಯಿತು. ಸರಿ ಹೇಳ್ಕೊಂಡು ಮನೆಗೆ ಹೋಗ್ಲತ್ತೀನಿ. ಮನೆಗೆ ಊರಿಗೆ ಹೋಗ್ಬೇಕು ಆ್ಯಕ್ಚುಲಿ. ಸೊ ಬಸ್ ಸ್ಟ್ಯಾಂಡಿಗೆ ಹೋಗಿ ನನ್ನ ಗಾಡಿ ಅಲ್ಲಿ ನಿಂದ್ರಿಸಿ ಹೋಗ್ಬೇಕು. 5 ಓ ಕ್ಲಾಕಿಗೆ ಆಗ್ತದೆ. 5 ಓ ಕ್ಲಾಕಿಗೆ ಇಲ್ಲಿಂದ ಬಿಟ್ಟು ಅಂತಂದ್ರೆ 7 ಓ ಕ್ಲಾಕ್ ಆಗ್ತದೆ ನಮ್ಮ ಮನೆ ಸೇರ್ಕ. ಮನೆಗೆ ಬಂದು ನೆಕ್ಸ್ಟ್ ಡೇ ನೋಡ್ರಿ, ನಮ್ಮ ಅಕ್ಕ ನನಗೆ ಎಗ್ ಆಮ್ಲೆಟ್ ಮಾಡ್ಕೊಳ್ಳತ್ತಾಳ. ನಮ್ಮ ಮಾವ ಎಗ್ಗಳನ್ನು ಬಾಯ್ಲ್ ಮಾಡೋ ಟೈಮಿಗೆ ಎರಡು ಎಗ್ ಬೈ ಮಿಸ್ಟೇಕಾಗಿ ಒಡೆದಿದ್ದವು ರೀ. ಸೊ ಅದನ್ನೇ ಆಮ್ಲೆಟ್ ಹಾಕ್ಲತ್ತಾಳ ಆಕಿ, ನೀನು ತಿನ್ನುವಂತೀ ಅಂತೇಳಿ. ಇದು ನೋಡ್ರಿ, ನಮ್ಮ ಸಿಸ್ಟರ್ ಅವ್ರ ಮನೆ 12 ಕಾಲಮ್ ಹಾಕಿ ಮನೆ ಕಟ್ಲತ್ತಾರ. ಇದು ಇನ್ನೂ ಫಿನಿಶ್ ಆಗ್ಲಕ್ಕ ಒಂದು ವರ್ಷ ಹಿಡಿತೈತಿ ನೋಡ್ರಿ, ಅಷ್ಟು ಕೆಲಸ ಐತಿ ಇದ್ರೊಳಗೆ. ಅದಾದ್ಮೇಲೆ ಅಲ್ಲಿ ನೋಡ್ರಿ, ನಮ್ಮ ಮಮ್ಮಿ. ಇವತ್ತು ಇನ್ನೊಂದು ಅಕ್ಕ ಅವ್ರ ಮನೆಗೆ ಫಂಕ್ಷನ್ ಐತಿ. ಸೊ ಹಾಗಾಗಿ ಎಲ್ಲರೂ ಬಂದು ನಮ್ಮ ದೊಡ್ಡಕ್ಕವ್ರ ಮನೆಗೆ ನೆಲೆಸಿ ಬಿಟ್ಟಾರ ನೋಡ್ರಿ. ಸೊ ಫೈನಲ್ ಆಗಿ ಆಮ್ಲೆಟ್ ಆಯ್ತಿಲ್ಲ, ಆಯ್ತಿಲ್ಲ ಅಂತ ಕೇಳ್ತಿದ್ದೆ. ಆಯಿತು ಅಂತಂದಳು. ಹೋಗಿ ನೋಡೋಟಿಗೆ ಇನ್ನೂ ಎಣ್ಣೆ ಹಾಕ್ಲಾಕತ್ತಿದ್ಲು ಎಗ್ ಆಮ್ಲೆಟ್ ಮ್ಯಾಲ. ಸೊ ಫೈನಲ್ ಆಗಿ ಮಾಡಿಕೊಟ್ಟ ಮೇಲೆ ನಾ ತಿನ್ನು, ನೀ ತಿನ್ನು ಅಂತ ತಿನ್ನತ್ತಿದ್ದೇವೆ ನೋಡ್ರಿ.
ಆಮ್ಲೆಟ್ ತಿನ್ನಮ್.
ಬಾಯ್.
तू नहीं आ रही ले इसमें. ಆಮ್ಲೆಟ್ ತಿಂದು ರೆಡಿಯಾಗಿ ಶಾಪೂರ್ ಮಾರ್ಕೆಟಿಗೆ ಬಂದೀನಿ ನೋಡ್ರಿ. ಸ್ವಲ್ಪ ಹೇರ್ ಸ್ಟ್ರೇಟ್ ಮಾಡ್ಸಿ ಗೀಸಿನ ಸ್ವಲ್ಪ ಹೇರ್ ಕಟ್ ಮಾಡ್ಬೇಕಂತಂದು ಗೀಸಿ ಇನ್ನೂ ಬೇರೆ ಬೇರೆ ಕೆಲಸನಿತ್ತು. ಯಾವ ಕೆಲಸನ ಆಗಲಿಲ್ಲ, ಸುಡುಗಾಡಿ ಎಲ್ಲ ಅರ್ಜೆಂಟ್ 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 ಆಯಿತು. ನಾವು ಡಿಸ್ಕಸ್ ಮಾಡಿ ಎಲ್ಲ ಮಾಡಿ ಗೀಸಿಂದ ಮಾಡ್ಕೊಳ್ಳೋಷ್ಟೊತ್ತಿಗೆ ಟೈಮೇ ಆಯಿತು. ನಾ ಯಾಕೆ ಸ್ಟ್ರೇಟ್ ಮಾಡ್ಸಕತ್ತಿದ್ದೆ ಅಂತಂದ್ರೆ ಫಂಕ್ಷನ್ ಇತ್ತಲ್ಲ ಮನ್ಯಾಗ ಅಂಥೇಳಿ ಗೀಸಿಂದ ಫೈನಲಾಗಿ ಮಾಡಿದ್ರೆ ಅಕ್ಕ ಭಾಳ ಚಲೋ ಕಾಣ್ಲತ್ತಿತ್ತು. ಸೊ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕಂತಂದ್ರೆ ಮನ್ಯಾಗ ಬೀಗರು ಬಂದು ಆಲ್ರೆಡಿ ವೇಟ್ ಮಾಡಾಕತ್ತಿದ್ರು. ನಾವು ಆಲ್ರೆಡಿ ಹೋಗಿ ಶಾಪುರ ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಅದು ಹೆಂಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಯದ ಅಂತಂದ್ರೆ ಅವ್ರು ಬರ್ಲಕ್ಕೆ ಲೇಟ್ ಮಾಡ್ತೀನಿ ಅಂತಂದು ಗೇಸಿಂದ ಹೇಳಾರ್ದೆ ಕೇಳಾರ್ದೆ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ನಾವು ಗಡ್ಬಡ್ ಗಡ್ಬಡ್ದಾಗ ಎಲ್ಲ ಮುಗಿಸ್ಕೊಂಡು ಬರಂಗಾಯ್ತು. ಗೈಸ್, ಶಾಪುರ್ಗೆ ಹೋಗಿ ಬಂದ್ವಿ, ಏನು ಕೆಲಸ ಆಗಲಿಲ್ಲ, ವೇಸ್ಟ್ ಆಯ್ತು. ಯಾಕಂತಂದ್ರೆ ಮದುಮಗ ಬಂದು ಕುಂತಿದ್ನು. ಮದುಮಗಳು ನೋಡ್ರಿ ರೆಡಿ ಆಗಿಬಿಟ್ಟ ಬಂದ್ಗೇಸಿ ಜಿಮ್ಕ ಚಿಮ್ಕ ಚಿಮ್ಕ ಅಂತೇಳಿ ಗೇಸಿಂದ. ಈಕಿ ಮದುಮಗಳ ತಂಗಿ ಬಾಜು ಕುಂದ್ರಕಿ ಈಕಿ ಸೊಸಿ ಸಾಲಿ ಸಾಲಿ, ಈಕಿ ಹೊಸ ಮದುಮಗನ ಸಾಲಿ. ನಾ ಅತ್ತಿ ತಶ, ನಾನು ಅತ್ತಿ. ಮದುಮಗ ಒಂದ್ ಕೆಳಗೆ ವೇಟ್ ಮಾಡ್ಲತ್ತ. ನಾ ನೋಡ್ರಿ ಇಲ್ಲಿ ಹ್ಯಾಂಗ್ ಮಾಡ್ಲತ್ತೀನಿ. ನಮ್ಮ ಮಮ್ಮಿ ನೋಡ್ರಿ ಈಗ ನಾವ್ ಇಲ್ಲಿ ಹುಚ್ಚು ಚಾಟ ಮಾಡಕತ್ತೀವಿ. ಯಾರು ಚಂದ ಕಾಣಕತ್ತಾರ ಫ್ರೆಂಡ್ಸ್? ಮದುಮಗಳು ಚಂದ, ಅಫ್ಕೋರ್ಸ್ ಅಫ್ಕೋರ್ಸ್ ಮದುಮಗಳು ಚಂದ ಕಾಣ್ತಾರ. ಕಿಕಿ ನೋಡ್ರಿ, ಕಿಕಿ ರೋಜಾಳ ಚುಮ್ಮೊಂದಲ್ಲಿ ಕುಂದ್ರವ ಬಂಗಾರು ಅಂತಂದ್ರೆ ನಾಟಕ ಮಾಡಕತ್ತಾಳ ಬಿಸ್ಲಾಗ. ಹಾ, ಮತ್ತೆ ಹಿಂದಗಡೆ ಅವ್ವ ನನ್ ನೀರಡಿಕೆ ಐತೆ, ಹಸು ಐತೆ ಅಂತ ಕುಂದಿರ್ತಾಳ.
हमारे सर देखे थे आंटी रील्स बनाए.
ಹ್ಮ್.
सर.
ದೇಖತೆ.
ಕನ್ನಡ ಸರ್.
ನೋಡ್ರಿ, ಅವ್ರ ಸರ್ ನೋಡ್ಯಾರ ಅಂತ ನೋಡ್ರಿ ನನ್ನ ರೀಲ್ಸ್. ಅದಕ್ಕೆ ಈಕಿಗೆ ಫೇಲ್ ಆದ್ರೂ ಪಾಸ್ ಮಾಡ್ಯಾರ ಅಂತ ನೋಡ್ರಿ. ಇವ್ರು ನಮ್ಮ ಅಂಟಿ ಹರರಿ ಸಿಸ್ಟರ್ ಅಂದ್ರ ನಮ್ಮ ಚಿಕ್ಕಮ್ಮ ಹರರಿ ಸರ್ ಅಂತ ತೋರ್ಸ್ಯಾಳ ಅಂತ ಈಕಿ ತೋರ್ಸ್ರ. ಹೌದಾ, ಇಷ್ಟು ದೊಡ್ಡ ಸ್ಟಾರ್ ನಿಮ್ಮ ಚಿಕ್ಕಮ್ಮ ಹರ, ತಗೋ ನೀ ಫೇಲ್ ಆಗಿದ್ದು ಪಾಸ್ ಮಾಡ್ತೀನಿ ಅಂತೇಳಿ ಪಾಸ್ ಮಾಡ್ರ ಅಂತ ನೋಡ್ರಿ. ಏಯ್, इज्जत का बेइज्जत क्या अच्छा ನವೇ. ಫೈನಲಿ ಮದುಮಗನ ಬಲ್ಲಿ ಕರ್ಕೊಂಡು ಬಂದೀವಿ. ಹುಡುಗಿಗೆ ಎಲ್ಲರೂ ಕ್ವಶನ್ಸ್ ಕೇಳತ್ತಿದ್ರು ಹಂಗೆ ಹಿಂಗೆ ಅಂತೇಳಿ ಗೀಸಿಂದ. ಅವ್ರ ಮನೆ ಶಾರ್ಟ್ ಅದ, ಯಾಕಂತಂದ್ರೆ ಹೊಸ ಮನೆ ಕಟ್ಟೋ ಸಲುವಾಗಿ ಜಾಗ ಭಾಳ ಶಾರ್ಟ್ ಆಗೈತಿ. ಸೊ ಇರೋದ್ರಲ್ಲೇ ಎಲ್ಲ ಅಡ್ಜಸ್ಟ್ ಮಾಡಿ ಕಳಿಸಿದ್ವಿ. ಅದಾದಮೇಲೆ ಸಣ್ಣಕ್ಕನ ಮನೆಗೆ ಬಂದ್ವಿ. ಇವ್ರ ಮನೆಗೆ ನೋಡಿ ರೋಜ್ದಾರ್ ಅಂದ್ರೆ ರೋಜಾ ಇದ್ದವ್ರಿಗೆ ಪಾರ್ಟಿ ಕೊಡೋದು, ಆ ಫಂಕ್ಷನ್ ಮಾಡ್ಲತ್ತಾಳ. ಸೊ ಅದಕ್ಕೆ ಅಡುಗೆ ರೆಡಿ ಮಾಡ್ಬೇಕಲ್ಲ, ಎಲ್ಲರೂ ಬಂದು ಎಲ್ಲನೂ ಹೆಲ್ಪ್ ಮಾಡ್ಲತ್ತಿದ್ವಿ. ನಾ ಉಳ್ಳಾಗಡ್ಡಿಗೆ ನಾ ಅಂತೂ ಕಟ್ ಮಾಡಿಲ್ಲ, ಬಾಜು ಕಟ್ ಮಾಡಾಕತ್ತಿದ್ರು. ಕಟ್ ಮಾಡೋರು ನೋಡಿ ನನ್ನ ಕಣ್ಣಾಗ ನೋಡ್ರಿ ನೀರು ಎಷ್ಟು ಬಂದು. ಉಳ್ಳಾಗಡ್ಡಿಗೆ ನನಗೂ ಭಾಳ ದುಶ್ಮನಿ ಇತ್ತು, ನನಗರ ಪಸಂದೇ ಇಲ್ಲ ಉಳ್ಳಾಗಡ್ಡಿ, ತಿನ್ನಕ್ಕೆ ಮಾತ್ರ ಪಸಂದ್. ಅಡುಗೆ ಮಾಡೋ ಸಂದೆ ಬೊಗಣಿಗಳು ದೊಡ್ಡ ದೊಡ್ಡ ಬೊಗಣಿ ತೆಗಿಲತ್ತಿದ್ವು. ಅವ ನೋಡ್ರಿ ನಮ್ಮ ದೊಡ್ಡಕ್ಕನ ಮಗ, ಎಲ್ಲರಿಗಿಂತ ಅವನೇ ಸಣ್ಣವನ, ಬಟ್ ಅವನೇ ದೊಡ್ಡವ ಕಾಣಿಸ್ತಾನ. ಅವ್ನ ಬಾಡಿ ಹಂಗೆ ಬೆಳೆಸ್ಯಾನ್ರಿ ಅವ. ವೀಡಿಯೋ ಮಾಡಬೇಡ ನೋಡು ಅಂತ ನನ್ಗೆ ರೇಗ್ಸಲತ್ತಿದ್ದನು. ಅದಾದಮೇಲೆ ನಮ್ಮ ಕ್ಯೂಟಿ ಪಿಗಳ ಜೊತೆಗೆ ಒಂದು ನನ್ನದೊಂದು ಸೆಲ್ಫಿ ಅಂತೇಳಿ ಗೀಸಿಂದ ಸೆಲ್ಫಿ ತೆಕ್ಕೊಂಡ್ವಿ. ಸೆಲ್ಫಿ ತೆಕ್ಕೊಂಡು ನಾವು ನಾಟಕ ಮಾಡೋಟಿಗೆ ಸಂಜೆ ಆಯಿತು, ಇಫ್ತಿಯಾರ್ ಟೈಮ್ ಆಗೋಯ್ತು. ಸೊ ಎಲ್ಲರೂ ಮುಖ ನೋಡ್ರಿ ಹಮ್ಮ ಅಂದ್ರೆ ನಮ್ಮ ಕಡೆಗೆ ಏನಂತಂದ್ರೆ ವಜು ಅಂತ ಹೇಳ್ತಾರೆ. ಆ ವಜು ಅಂದರೆ ಕೈಕಾಲೆಲ್ಲ ಮುಖ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಗೀಸಿಂದನೇ ಇಫ್ತಿಯಾರ್ ಮಾಡೋದಿರ್ತದೆ. ಇಫ್ತಿಯಾರ್ ಅಂತಂದ್ರೆ ರೋಜಾ ಬಿಡೋದು.
ಸೊ ಅದಕ್ಕೆಲ್ಲರೂ ರೆಡಿ ಆಗ್ಲತ್ತಿದ್ರು, ನಾನು ನೀನು ನಾನು ನೀನು ಅಂತ ಅಂದ್ಗೇಸಿಂದ. ಎಲ್ಲರೂ ರೆಡಿ ಆದಮೇಲೆ ಇಫ್ತಿಯಾರಿ ಮುಗಿಸ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡು ಯಾರ ಮನೆಗೆ ಅವ್ರು ಹೋದ್ರು ನೋಡ್ರಿ.
ಎಸ್ ನೋಡ್ರಿ, ಈಕಿ ನಮ್ಮ ಸಿಸ್ಟರ್ ಮಗಳ ಹಳರಿ. ಈಕಿನ ಹೆಸರು ಆಲಿಯಾ.
ಕ್ಯಾ ಬೋಲ್?
Alia. My name is Alia.
ಹಾಂ, ಇವರ ID, Instagram ID.
My ID is Sheikh Hussain 77869.
ಹಾಂ, ಈಕಿನ ಇದು ಐಡಿ ಅದ ನೋಡ್ರಿ, ಆಕಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಇನ್ಸ್ಟಾಗ್ರಾಮ್ ಒಳಗೂ ಇದೇ ಐಡಿ ಐತ್ರಿ, ಅದಕ್ಕೆ ಹೋಗಿ ಫಾಲೋ ಮಾಡಿರಿ. ಆಕಿಗೀನು ಸಪೋರ್ಟ್ ಮಾಡಿರಿ. ನನಗೆ ಹೆಂಗೆ ಸಪೋರ್ಟ್ ಮಾಡತ್ರಿ, ಆಕಿಗೇನು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್.
हाँ, yes.
ಹಾಂ, ಆಕಿಗೆ ಮಕ್ಕಳು ಕಾಯಶ್ ಐತಿ. ಸೊ ಆಕಿ ಒಂದೇ ಸಲ ಭಾಳ ದಿನದಿಂದ ವೀಡಿಯೋ ಮಾಡು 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 ಅಂತ ಹೇಳತ್ತಿದ್ಲು, ಮಾಡೋಕ್ಕಾಗಿಲ್ಲ. ಇವತ್ತು ಸಿಕ್ಕಾಳಾಕಿ. ಸೊ ಆಕಿಗೆ ಮಾಡಿರಿ please.
Please, please, please.
ಹಾಂ, ಓಕೆ.
<laughs> Bye. <laughs>